ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಖರ್ಜೂರ ಹಾಕಿ ಚಟ್ನಿ ಮಾಡುವ. ಇದು ಚಪಾತಿಗೆ, ದೋಸೆಗೆ, ನಿಮಗೆ ಬ್ರೆಡ್ಡಿಗೆ ಎಲ್ಲದಕ್ಕೂ ಹಾಕಿ ಯೂಸ್ ಮಾಡಿ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ಚಟ್ನಿ. ನೋಡಿ, ನಾನು ಸ್ವಲ್ಪ ನೀರಲ್ಲಿ ಸ್ವಲ್ಪ ಹುಳಿಯನ್ನು ಸ್ವಲ್ಪ ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಬಿಸಿ ನೀರಿನಲ್ಲಿ. ಇದು ಹುಳಿಯನ್ನು ನೋಡಿ ಈ ಥರ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ನಾನು ನೋಡಿ ಒಂದು 10 ಖರ್ಜೂರ ನೆನೆಸಿಟ್ಟಿದ್ದೀನಿ. ನೋಡಿ, ಹೀಗೆ ಖರ್ಜೂರ ಹೀಗೆ ನೆನೆಸಿಟ್ಟಿದ್ದೀನಿ ಬಿಸಿನೀರಲ್ಲಿ ಸ್ವಲ್ಪ ಮೇಲಿಂದ ಮೇಲೆ ತೊಳೆದು ನೆನೆಸಿಟ್ಕೊಂಡು ನೋಡಿ ಹೀಗೆ ಬೀಜ ಎಲ್ಲ ತೆಗಿಬೇಕದು. ಬೀಜ ಇಲ್ಲದ ಖರ್ಜೂರ ಸಿಕ್ಕಿದರೆ ಓಕೆ, ಅದನ್ನು ಸಹ ಬೇಕಿದ್ರೆ ನೀವು ಯೂಸ್ ಮಾಡ್ಬೋದು. ಇದನ್ನು ಹಾಕಿದರೂ ಸಹ ಏನು ಪರವಾಗಿಲ್ಲ. ನೆನೆದ ತಕ್ಷಣ ನೋಡಿ ಹೀಗೆ ಬೀಜ ಒಳ್ಳೆ ಮಾಡಿ ಬೀಜ ಬರ್ತದೆ. ಇದನ್ನು ಚೆಂದ ಮಾಡಿ ಬೀಜ ಎಲ್ಲ ತೆಗೆದಿಟ್ಕೊಳ್ಳುವ. ಇದರ ನೀರೆಲ್ಲ ಬಿಸಾಡೋದು ಬೇಡ, ಇದಕ್ಕೆ ಯೂಸ್ ಬರ್ತದೆ. ನೋಡಿ, ಇದೆಲ್ಲ ತೆಗೆದಿಟ್ಕೊಂಡು ಇದು ಮಕ್ಕಳಿಗೆ ನಿಮಗೆ ಬ್ರೆಡ್ಡಿಗೆ ಹಾಕಲಿಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಇಷ್ಟ ಆಗ್ತದೆ. ಹಾಗೆ ಖಾಲಿ ಬಾಯಲ್ಲಿ ಸಹ ತಿನ್ಬೋದು, ಹುಳಿ ಹುಳಿಯಾಗಿ, ಖಾರ ಖಾರ ಆಗಿ, ಸ್ವೀಟಾಗಿ ಚೆಂದ ಇರ್ತದೆ ಇದಕ್ಕೆ. ಇದನ್ನೆಲ್ಲ ನಾವು ಸಿಪ್ಪೆ ತೆಗೆದು, ಇದು ಬೀಜ ತೆಗೆದು ಬಿಸಾಡಿಕೊಳ್ಳುವಾಗ ನಾವು ಮಾರ್ಕೆಟಿಂದ ಟೊಮೊಟೊ ಕೆಚಪ್ ಎಲ್ಲ ತಗೊಂಡ್ಬಂದು ತಿಂತೀವಲ್ಲ, ಅದೇ ಟೇಸ್ಟ್ ಬರ್ತದೆ, ತುಂಬ ರುಚಿಯಾಗಿರ್ತದೆ. ನೋಡಿ, ಸಿಪ್ಪೆ ಎಲ್ಲ ತೆಗೆದಾಯ್ತು, ಈಗ ಅದ್ರ ಬೀಜ ಎಲ್ಲ ತೆಗೆದಾಯಿತು. ತೆಗೆದಾಗ ನಾನು ಸ್ವಲ್ಪ ಒಂದು 10 ಮೆಣಸು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ನೋಡಿ, ಚೆಂದ ಮಾಡಿ ಅದ್ರ ಕಲರೆಲ್ಲ ಬಿಟ್ಕೊಂಡು ನೋಡಿ ಹೀಗೆ ಅದ್ರ ಮೇಲೆ ಧೂಳೆಲ್ಲ ತೆಗೆದು ಇದಾಗಿ ನೆನೆಸಿಟ್ಟಿದ್ದೀನಿ. ಈಗ ಈ ಮೆಣಸು ನಾವು ತೆಗೆದು ಚಿಕ್ಕ ಜಾರಿಗೆ ಹಾಕ್ಕೊಳ್ಳುವ. ಮತ್ತು ನಾವು ಖರ್ಜೂರ ಮತ್ತು ಹುಳಿ ಇದನ್ನೆಲ್ಲ ಹಾಕಿ ಸಣ್ಣ ಪೇಸ್ಟ್ ಮಾಡ್ಕೊಂಬರ್ಬೇಕು. ಎಷ್ಟು ಪೇಸ್ಟ್ ಹಾಕಬೇಕಂದ್ರೆ ನಮಗೆ ಕ್ಲೀನಾಗಿ ನೀಟಾಗಿ ತೆಗಿಲಿಕ್ಕೆ ಸಿಗಬೇಕು. ಹಾಗೆ ನಾವು ಇದನ್ನು ಪೇಸ್ಟ್ ಮಾಡ್ಕೊಂಬರುವ. ನೋಡಿ, ಈಗ ಖರ್ಜೂರನ್ನು ಮೆಣಸು ಹಾಕಿ ನಾನು ಪೇಸ್ಟ್ ಮಾಡಿದ್ದೀನಿ. ಅದಕ್ಕೆ ಈ ಹುಳಿ ಸಹ ಬೀಜ ಎಲ್ಲ ತೆಗೆದು ಇದನ್ನು ಸ್ವಲ್ಪ ಹಾಕಿ ಇದನ್ನು ಸಣ್ಣ ಪೇಸ್ಟ್ ಮಾಡ್ಕೊಂಬ ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ ನಾನು. ಒಳ್ಳೆ ಕಲರ್ ಬರ್ತದೆ ನೋಡಿ, ಎಷ್ಟು ಒಳ್ಳೆ ಕಲರ್ ಬರ್ತದೆ. ಇದನ್ನೀಗ ನಾವು ದೊಡ್ಡ ಒಂದು ಇದಕ್ಕೆ ಹಾಕಿ ಗಾಳಿಸ್ಕೊಳ್ಳುವ. ನೋಡಿ, ಹೀಗೆ ಈಗ ಗಾಳಿಸುವಾಗ ನಾವು ಸ್ವಲ್ಪ ಸ್ವಲ್ಪ ನೀರು, ನಾವು ಹುಳಿ ನೀರು ಮತ್ತು ಖರ್ಜೂರ ನೆನೆಸಿದ ನೀರು ಇರ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಳ್ಳುವ. ಹಾಕ್ಕೊಳ್ಳುವಾಗ ಇದನ್ನು ಕ್ಲೀನಾಗಿ ನೀಟಾಗಿ ಬರ್ತದೆ ನೋಡಿ. ಹೀಗೆ ನೋಡಿ, ಹೀಗೆ ಹಾಕ್ಕೊಂಡು ಅದು ಫುಲ್ಲು ನಮಗೆ ಎಲ್ಲ ಅದರ ಪೇಸ್ಟೆಲ್ಲ ಬಿಟ್ಕೊಂಡು ಬರಬೇಕು ನಮಗೆ. ಈಗ ಗಾಳಿಸೋದು ಯಾಕೆ ನಾವು ಇದು ಮಾಡ್ಕೊಳ್ಳೋದು ಅಂತ ಹೇಳಿದರೆ, ನಮಗೆ ಚಪಾತಿಗೆಲ್ಲ ಸಿಕ್ಕುವಾಗ ನಮಗೆ ಇದೆಲ್ಲ ಬೇಡ, ಅದ್ರದ್ದು ಬೀಜ ಎಲ್ಲ ಬೇಡ ನಮಗೆ. ಹಾಗೆ ನೈಸ್ ಪೇಸ್ಟ್ ಸಿಗಬೇಕು. ನೋಡಿ, ಈ ಥರ ಮಾಡ್ಕೊಳ್ಳೋ ಚೆಂದ ಮಾಡಿ ಹೀಗೆ ಮಾಡಿಕೊಂಡು ಇದನ್ನು ಗ್ಯಾಸ್ ಆನ್ ಮಾಡಿಕೊಂಡು ಗ್ಯಾಸಲ್ಲಿ ಇಟ್ಕೊಳ್ಳುವ. ಇದನ್ನು ಚೆಂದ ಮಾಡಿ ತಿರುಗಿಸ್ಕೊಡ್ತಾ ಇರಬೇಕು. ಇದರಿಂದ ತಳ ಹಿಡಿತದೆ, ನಮಗೆ ಗಟ್ಟಿ ಆಗ್ತದೆ, ಹಾಗೇನಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ನಿಮಗೆ ಇಷ್ಟು ಬೆಲ್ಲ ಆಗ್ತದೆ, ನಾನು ಒಂದು ಮುಷ್ಟಿಯಷ್ಟು ಬೆಲ್ಲ ಹಾಕಿದ್ದೀನಿ. ನಿಮಗೆ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ. ಅದು ಹುಳಿ ಹುಳಿ ಖಾರ ಖಾರ ಆಗಿ ತುಂಬ ಟೇಸ್ಟ್ ಆಗ್ತದೆ ಮಾತ್ರ. ನೀವು ಒಂದ್ಸಲ ಮಾಡಿ ನೋಡಿಕೊಂಡ್ರೆ ಮಕ್ಕಳಿಗೆ ನೀವು ಹೊರಗಡೆಯಿಂದ ಕೆಚಪ್ ತರೋದೇ ಬಿಟ್ಟು ಬಿಡ್ತೀರ. ಸ್ವೀಟ್ ಚಟ್ನಿ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಆಗ್ತದೆ. ಈ ಚೆಂದ ಮಾಡಿ ಮೆರೂನ್ ಕಲರ್ ಬರಬೇಕು. ಕುದಿಸಿ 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 ಗಾಢವಾಗಿ ಅದರ ಬೆಲ್ಲ ಎಲ್ಲ ಕರಗಿ ಹುಳಿ ಮತ್ತು ಖರ್ಜೂರ, ನಾವು ಹಾಕಿದ ಮೆಣಸು ಎಲ್ಲ ಉಪ್ಪು ಖಾರ ಎಲ್ಲ ಆಗಿ ಸ್ವೀಟಾಗಿ ಬರ್ತದೆ. ನೋಡುವಾಗ ನಿಮ್ಗೆ ಗೊತ್ತಾಗ್ತಾ ಉಂಟು ನೋಡಿ. ಇದೀಗೆ ಈಗ ನೀವು ಎಷ್ಟು ಸಮಯ ಇಟ್ಟರೆ ಸಹ ಇದು ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಈ ಥರ ಒಳ್ಳೆ ಮಾಡಿ ಮಾಡ್ಕೊಬಾರ್ದು.
ನೀವು ಮಣ್ಣಿಂದಲೇ ಮಾಡಬೇಕಂತೇನಿಲ್ಲ, ನೀವು ನಾನ್ ಸ್ಟಿಕ್ಕಲ್ಲಿ ನಮ್ಮ ಬಾಣಲೆ ಯಾವ ಬಾಣಲೆಯಲ್ಲಿ ಸಹ ಮಾಡ್ಕೊಬೋದು. ಆದರೆ ಮಣ್ಣಿಂದಲ್ಲಿ ಮಾಡಿದರೆ ಒಳ್ಳೆ ಟೇಸ್ಟ್ ಆಗ್ತದೆ ಅಂತ. ನೋಡಿ, ಈಗ ಆಗಿದೆ. ಇಷ್ಟು ಒಳ್ಳೆ ಕ್ಲೀನಾಗಿ ಬಂದಿದೆ ಅಂದರೆ ನೀವು ಸಹ ಒಂದ್ಸಲ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನನಗೆ ಕಮೆಂಟಲ್ಲಿ ಖಂಡಿತವಾಗಿ ತಿಳಿಸ್ಬೇಕು. ಎಷ್ಟು ದಿವಸ ಸಮಯ ನೀವು ಇಟ್ಕೊಳ್ಬೋದು.